ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ವರ್ಣ ಈಡಿಗ. ಇವತ್ತು ರಾಯರು ಹುಟ್ಟಿದ್ದು ದಿನ ಅಂತ, ಜನ್ಮದಿನ ಅಂತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ, ಜೋಳಿಗೆಯ ಹಿಡಿದು ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಗುರುವಾರ ಅಲ್ಲ, ಅದಕ್ಕೆ ದತ್ತಾತ್ರೇಯಂದು ಮಂತ್ರ ಹೇಳಿದೆ. ನಾನು ಈಗಷ್ಟೇ ಜಸ್ಟ್ ಆ ಕೊಟ್ಟಿಗೆ ಮನೆಗೆ ಹೋಗಿದ್ದೆ ಆಯಿತಾ. ಅಲ್ಲಿ ಗುರು ಗುರುವಾರ ಗುರುವಾರ ಮತ್ತು ಶನಿವಾರ ನಾನು ಹಸುಗೆ ತಿನ್ನಿಸ್ತೀನಿ. ಅದು ತಟ್ಟೆಯಲ್ಲಿ ಹಿಡ್ಕೊಂಡೋಗಿ ಆಮೇಲೆ ಅಯ್ಯೋ ಫೋನ್ ಎತ್ಕೊಂಬರಲಿಲ್ಲಲ್ಲ ಶೂಟ್ ಮಾಡೋಕ್ಕೆ ಅಂತ ಅಂದ್ಕೊಂಡೆ. ಈಗ ತಾನೇ ಜಸ್ಟು ಅಕ್ಕಿ ಬೆಲ್ಲ ಸ್ವಲ್ಪ ಮೊಳಕೆ ಕಾಳು ಕಟ್ಟಿದ ಹುರುಳಿಕಾಳಿತ್ತು, ಹುರುಳಿಕಾಳು, ಕೊಬ್ಬರಿ, ಬಾಳೆಹಣ್ಣು, ನನ್ನ ಮಗಳ ಕೈಲಿ ಬಾಳೆಹಣ್ಣೆಲ್ಲ ತಿನ್ನಿಸಿ ನಾನು ಅಕ್ಕಿ ಬೆಲ್ಲ ಎಲ್ಲ ತಿನ್ನಿಸ್ಕೊಂಡು ಬಂದೆ. ಅಲ್ಲಿ ಹೋದಾಗ ಜ್ಞಾಪಕ ಮಾಡ್ಕೊಂಡೆ, ಮೊಬೈಲೇ ತರಲಿಲ್ಲಲ್ಲ, ತಿನ್ನಿಸ್ ಶೂಟ್ ಮಾಡ್ಬೋದಿತ್ತಲ್ಲ ಅಂತ. ಈಗ ಜ್ಞಾಪಕನೇ ಬರಲಿಲ್ಲ. ಏನು ಗೊತ್ತಾ ಗೈಸ್, ಇವತ್ತಿನ ಟಿಪ್ ಏನಂದರೆ, ಯಾರು ಮನೇಲಿ ಯಾವಾಗಲೂ ಕಾಯಿಲೆ ಬೀಳ್ತಿರ್ತಾರೆ, ಹುಷಾರು ತಪ್ಪು ತಪ್ತಾ ಇರ್ತಾರೆ, ಅಂಥವ್ರು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆ ಆಸುಪಾಸು ಯಾವ ದೇವಸ್ಥಾನ ಇದೆ ಆ ದೇವಸ್ಥಾನಕ್ಕೆ ಐದು ಅಮಾವಾಸ್ಯೆ ದಿವಸ ಕುಂಬಳಕಾಯಿ ಕೊಡೋದ್ರಿಂದ ಮನೆಯಲ್ಲಿ ಯಾವಾಗವಾಗ ಯಾರು ಕಾಯಿಲೆ ಕಾಯಿಲೆ ಬೀಳ್ತಿರ್ತಾರೆ, ಹುಷಾರು ತಪ್ತಿರ್ತಾರೆ, ಅವರಿಗೆಲ್ಲ ಆರೋಗ್ಯ ಚೆನ್ನಾಗಿರುತ್ತೆ. ಯಾರ್ಯಾರಿಗೆ ಹೆಲ್ತ್ ಇಶ್ ಹೆಲ್ತ್ ಇಶ್ಯೂಸ್ ಇದೆ ಅವರೆಲ್ಲ ಮಾಡ್ಕೋಬೋದು. ನೀವು ಸ್ಟಾರ್ಟಿಂಗ್ ಹೆಂಗೆ ಮಾಡ್ಕೋಬೇಕಂದ್ರೆ, ಮನೆಯಲ್ಲೇ ಅಕ್ಷತೆ ಕಾಳು ಹೂವು ಇಟ್ಕೊಂಬಿಟ್ಟು ನಾನು ಐದು ಅಮಾವಾಸ್ಯೆ ದಿವಸ ಈ ಥರ ಮಾಡ್ತೀನಿ ಅಂತ ದೇವರಿಗೆ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಂಡು ಮಾಡೋದ್ರಿಂದ ಫಲ ನಿಮಗೆ ಸಿದ್ಧಿಸುತ್ತೆ. ನೀವು ಮಾಡೋ ಕೆಲಸ ಬೇಗ ಅದು ಕೈಗೂಡುತ್ತೆ. ಯಾರ್ಯಾರಿಗೆ ಪದೇ ಪದೇ ಕಾಯಿಲೆ ಬೀಳ್ತಿರ್ತಾರೆ, ಹುಷಾರು ತಪ್ತಿರ್ತೀರ, ಅವರೆಲ್ಲ ಐದು ಅಮಾವಾಸ್ಯೆ ದಿವಸ ನಿಮ್ಮ ಮನೆ ಹತ್ರ ನಿಯರೆಸ್ಟ್ ಯಾವ ದೇವಸ್ಥಾನ ಇದೆ ಆ ದೇವಸ್ಥಾನಕ್ಕೆ ಹೋಗಿ ಕುಂಬಳಕಾಯಿ ಕೊಡೋದ್ರಿಂದ ಆರೋಗ್ಯ ಸುಧಾರಿಸುತ್ತೆ. ಯಾರ್ಯಾರಿಗೆ ಆರೋಗ್ಯ ಸಮಸ್ಯೆ ಇದೆ ಅವರೆಲ್ಲ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನು ಗೊತ್ತಾ ಗೈಸ್, ಇತ್ತೀಚೆಗೆ ನಾನು ರೀಲ್ಸ್ ಮಾಡೋಣ ಅಂತ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಇಷ್ಟನೇ ಆಗ್ತಿಲ್ಲ ಲವ್ ಸಾಂಗಿಗೆ. ಮೊದಲೆಲ್ಲ ನಂಗೆ ಲವ್ ಸಾಂಗ್ಸ್ ಅಂದರೆ ತುಂಬ ಇಷ್ಟ ಆಗ್ತಿತ್ತು. ಈಗ ಲವ್ ಸಾಂಗಿಗೆ ಡಬ್ ಮಾಡೋಕ್ಕೆ ಇಷ್ಟನೇ ಆಗ್ತಿಲ್ಲ. ಯಾಕಂದರೆ ಏಜ್ ಆಗ್ತಾ ಆಗ್ತಾ ಅದು ಬಂದ್ಬಿಡತ್ತೆ ಅಂತ ಕಾಣುತ್ತೆ. ಕೆಲಸಗಳು ಜಾಸ್ತಿ ಇದ್ದಾಗ ಅದು ಮಾಡಬೇಕು ಇದು ಮಾಡಬೇಕು ಅಂತ ಮೈಂಡಿಗೆ ಬಂದಾಗ ಈ ಬೇರೆ ಕಡೆ ಇಂಟ್ರೆಸ್ಟ್ ಎಲ್ಲ ಬರೋಲ್ಲ ಅನಿಸುತ್ತೆ. ಮತ್ತು ಇನ್ನೊಂದು, ರೀಲ್ಸ್ ಮಾಡೋರು ಅವ್ರ ಕಾಸ್ಟ್ಯೂಮ್ನ ಬ್ಲೂ ಹಾಕ್ಕೊಂಡಿರ್ತಾರೆ. ಯೂಶ್ವಲಿ ಜಾಸ್ತಿ ಬ್ಲೂ ಯೂಸ್ ಮಾಡ್ತಾರೆ ಜನ. ನನಗಂತೂ ಬ್ಲೂ ನೋಡಿ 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 ಸಾಕಾಗ್ಬಿಟ್ಟಿದೆ. ಎಷ್ಟು ವರ್ಷ ಅಂತ ಬ್ಲೂನೇ ಕ್ಯಾರಿ ಮಾಡ್ತೀರ? ಬ್ಲೂದು ಬ್ಲೂ ಹಾಕ್ಕೊಂಡ್ರೆ ಬ್ಲೂದು ರಿಸಲ್ಟ್ ಏನು ಗೊತ್ತಾ? ಅದು ಬ್ಲೂ ರಿಸಲ್ಟ್ ಬಂದು ಕೆಲಸಗಳು ನಿಧಾನ ಆಗ್ತವೆ. ಬ್ಲೂ ಯೂಸ್ ಮಾಡೋದ್ರಿಂದ ಪೀಸ್ ಇರುತ್ತೆ, ಪ್ಲಸ್ ಜೊತೆಗೆ ಕೆಲಸ ನಿಧಾನ ಬ್ಲೂ ಕಲರ್ use ಮಾಡೋದ್ರಿಂದ. ಹಂಗಾಗಿ ಆ ಯೂನಿಫಾರ್ಮ್ ಕಲರ್ನ ಆಮೇಲೆ ದಯವಿಟ್ಟು ಬಿಟ್ಬಿಡಿ. ಯಾವ್ದು ಯೂಸ್ ಮಾಡಬೇಕಂದ್ರೆ ಗೋಲ್ಡ್ ಕಲರ್, ಯೆಲ್ಲೋ. ಯೆಲ್ಲೋ ಅಂದರೆ ಗುರು ಸಂಕೇತ, ಗುರುವಿನ ಸಂಕೇತ yellow colour. Yellow colour use ಮಾಡೋದ್ರಿಂದ ಗುರು ಕೃಪೆ ಆಗುತ್ತೆ. ಗುರು ಅಂದರೆ ಗುರುಗೆ ಇನ್ನೊಂದು ಹೆಸರು ಸಕ್ಸಸ್. ಹಾಗಾಗಿ ವೈಟ್, ಗೋಲ್ಡನ್ ಕಲರ್ ಇಲ್ಲಾಂದರೆ ಯೆಲ್ಲೋ ಕಲರ್ ಯೂಸ್ ಮಾಡಿ, ಆವಾಗ ನಿಮಗೆ ಸಕ್ಸಸ್ ಬರುತ್ತೆ. ಬ್ಲೂ ನೋಡಿ ನೋಡಿ ಸಾಕಾಗಿದೆ. ಬ್ಲೂ ಹಿಂದೆ ಹೋದರೆ ಏನೂ ಆಗಲ್ಲ. ಬ್ಲೂ ಇಂದ ಬ್ಲೂ ಕಲರಿಂದ ಕೆಲಸಗಳು ತುಂಬ ನಿಧಾನ ಗತಿಯಲ್ಲಾಗ್ತವೆ, ಆಮೆ ಥರ ನಿಧಾನ ಗತಿಯಲ್ಲಾಗ್ತವೆ. ಹಾಗಾಗಿ ದಯವಿಟ್ಟು ಯಾರು ಇನ್ಮೇಲೆ ಬ್ಲೂ ಕಲರ್ನ ಯೂಸ್ ಮಾಡಬೇಡಿ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಬರೀ ಬ್ಲೂನೇ ಕಾಣುತ್ತೆ. ಇನ್ಮೇಲೆ ಬ್ಲೂ ಕಲರ್ನ ಯಾರು ಯೂಸ್ ಮಾಡಬೇಡಿ, ಯೆಲ್ಲೋ ಯೂಸ್ ಮಾಡಿ. ಯೆಲ್ಲೋ ಬಂದು ಗುರು ಸಂಕೇತ, success, success the key yellow. Okay, ಎಲ್ಲರೂ ಯೆಲ್ಲೋ ಕಲರ್ ಕಾಸ್ಟ್ಯೂಮ್ನ ಯೂಸ್ ಮಾಡಿ. ಬ್ಲೂನ ಬಿಟ್ಬಿಡಿ ಗಾಯಸ್, ಬಿಟ್ಬಿಡಿ. ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ, ನೋ ಯೂಸ್.